ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಫ್ರೈಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದಿದ್ದೆ. ಸೊ ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತು ಅಂದರೆ ಆಕಾಶ ತುಂಬಾ ತಿಳಿಯಾಗಿರುವಂಥ ಆಕಾಶ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರ ಮಧ್ಯ ಮಧ್ಯದಲ್ಲಿ ನಕ್ಷತ್ರಗಳು ತುಂಬಾ ಚೆನ್ನಾಗಿ ಮಿಣುಕ್ತಾ ಇದ್ವು. ಸೊ ನಕ್ಷತ್ರ ಮಿಣುಗೋದನ್ನು ನೋಡೋದೇ ಒಂಥರ ಆನಂದ. ಯಾರೋ ಹೋಗಿ ಆಕಾಶದಲ್ಲಿ ಬಲ್ಪ್ ಇಟ್ಬಿಟ್ಟು ಬಂದಿದ್ದಾರೇನೋ ಅಂತ ಅನ್ಕೋಬೇಕು, ಅಷ್ಟು ಚೆನ್ನಾಗಿತ್ತು. ಸೊ ಬೆಳಗ್ಗೆ ಬೆಳಗ್ಗೆನೇ ಈ ಥರ ತಿಳಿಯಾದಂಥ ಆಕಾಶನ ನೋಡಿ ನಮ್ಮ ಮೈಂಡನ್ನು ಫ್ರೆಶ್ ಆಗಿ ಇಟ್ಕೋಬೇಕು. ಸೊ ನನಗಂತೂ ಯಾವಾಗಲೂ ಅದೊಂದು ರೂಢಿ. ಸೊ ಆ ಅಭ್ಯಾಸನ ನಾನು ತಪ್ಪಿಸ್ಕೊಳ್ಳಲ್ಲ, ಏಕೆಂದರೆ ಒಳ್ಳೆ ಅಭ್ಯಾಸ ಅದು. ನಾವು ಎಷ್ಟೇ ಡಿಪ್ರೆಷನಲ್ಲಿರ್ಬೋದು, ಎಷ್ಟೇ ಬೇಜಾರಾಗಿರ್ಬೋದು, ಸೊ ಈ ರೀತಿ ಬೆಳಗಿನ ಜಾವ ಬೇಗನೆ ಎದ್ದು ಸ್ವಲ್ಪ ಆಕಾಶದ ಮಂಡಲವನ್ನು ನೋಡ್ತಾ, ಹತ್ತು ಕಡೆ ನಾವು ಆಕಾಶವನ್ನು, ತಿಳಿಯಾಗಿರೋ ಆಕಾಶನ ನೋಡ್ತಾ ಇದ್ರೆ ನಮ್ಮ ಮೈಂಡಲ್ಲಿ ಇರೋವಂಥ ಚಿಂತೆ, ಕೋಪ, ಬೇಜಾರು ಎಲ್ಲ ಹೊರ್ಟೋಗುತ್ತೆ. ಸೊ ಅದು ನನ್ನ ಅಭ್ಯಾಸ. ಸೊ ಹಾಗಾಗಿ ನಾನು ಹಾಗೆ ಮಾಡೋದು. ನಿಮಗೂ ಆ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನಿಮ್ಮ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಸೊ ಅದರ್ವೈಸ್ ನಾನು ನೆಕ್ಸ್ಟು ಅದಾದಮೇಲೆ ಬಂದು ನನ್ನ ಪಾಟಿಗೆ ನೀರು ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಒಂದೇ ದಿವಸ ಎರಡು ದಿವಸ ಗ್ಯಾಪ್ ಆಗಿರೋದಕ್ಕೇ ಪಾಟಲ್ಲಿ ಎಷ್ಟು ಬೇಗನೆ ಚಿಗುರಿದೆ ಗಿಡಗಳಂತ. ನನ್ನ ಮನಿ ಪ್ಲ್ಯಾಂಟು ಚಿಕ್ಕದಿದ್ದಾಗಿಂದನೂ ನಾನು ತೋರಿಸ್ಕೊಂಡು ಬಂದಿದ್ದೀನಿ. ಒಂದೊಂದೇ ಒಂದೊಂದೇ ಚೂರು ಚೂರೇ ಚಿಗುರ್ತಾನೆ ಇತ್ತು. ನಿನ್ನೆ ಮೊನ್ನೆ ಎಲ್ಲ ನಾನು ಅದನ್ನು ಅಂದರೆ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಗಲಿಲ್ಲ. ಬಟ್ ಆದರೆ ಬೆಳಗ್ಗೆ ನೋಡಿ ರಾತ್ರಿ ಮುಗಿಯೋಷ್ಟೊತ್ತಿಗೆ ಎಲೆ ಮೊಬ್ಬಾಗಿರುತ್ತಲ್ಲ, ಸೊ ಅದು ಎಷ್ಟು ನೀಟಾಗಿ ಅರಳ್ಕೊಂಬಿಟ್ಟಿರುತ್ತೆ. ಒಂದು ದಿವಸಕ್ಕೆ ಎಷ್ಟೊಂದೆಲ್ಲ ಚೇಂಜಸ್ ಆಗಿತ್ತು. ಮಳೆ ಅಂತೂ ತುಂಬಾ ಹುಯ್ತಾ ಇತ್ತಲ್ಲ, ಸೊ ಹಂಗಾಗಿ ನಾನು ಪಾಟಿಗೆ ಒಂದೊಂದು ಸತಿ ನೀರು ಹಾಕೋದನ್ನು ಸ್ಕಿಪ್ ಮಾಡ್ತಾಯಿದ್ದೆ, ಬೇಗ ಕೊಳ್ತೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಆ ಪಾಟಿಗೆಲ್ಲ ನೀರು ಹಾಕಿ ಬಂದು ಇವತ್ತು ಎಳ್ನೀರನ್ನ ತೊಗೊಂಡಿದ್ದೀನಿ ಖಾಲಿ ಹೊಟ್ಟೆಲಿ. ಸೊ ಎಂಟಿ ಸ್ಟೊಮಕಲ್ಲಿ ಒಳ್ಳೆ ಎನರ್ಜಿ ಆಗಿರುವಂಥ ಡ್ರಿಂಕನ್ನು ತೊಗೊಂಡಿದ್ದೀನಿ ಇವತ್ತು. ಸೊ ಒಳ್ಳೆ ಎಳ್ನೀರನ್ನು ಕುಡಿದು ನಾನು ಮತ್ತು ಬ್ರೇಕ್ಫಾಸ್ಟ್ನ ಕೂಡ ಮುಗಿಸ್ಕೊಂಡು ಇವತ್ತು ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ವೀಡಿಯೋ ಸ್ಕಿಪ್ ಆಯಿತು, ಸೊ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೆಕ್ಸ್ಟು ನಾನು ನಿನ್ನೆ ವಿಡಿಯೋ ನೀವು ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ನಿನ್ನೆ ತುಂಬ ಮಳೆ ಬಂತು, ತುಂಬಾ ಜೋರು ಮಳೆ. ಸೊ ನಾನು ಒಳಗಡೆ ಇದ್ದೆ, ಬಟ್ಟೆ ಒಣಗಾಕ್ಬಿಟ್ಟು ನನಗೆ ಗೊತ್ತಾಗಿಲ್ಲ ಮಳೆ ಬಂದಿದ್ದು. ಬಟ್ಟೆ ಎಲ್ಲ ಫುಲ್ಲು ನೆಂದೋಗಿ ಒಂಥರ ಮೊಟ್ಟೆ ಮೊಟ್ಟೆ ಥರ ಸ್ಮೆಲ್ ಬರ್ತಾಯಿತ್ತು, ಅಸಹ್ಯವಾಗಿತ್ತು. ಸೊ ಸರಿ ಅಂತೇಳಿ ಮತ್ತೆ ಅದನ್ನು ತೆಗೆದು ನೈಟು ಒಣಗಾಕಿದ್ದೆ, ಜಾಲಿಸ್ಬಿಟ್ಟು ಮತ್ತೆ <laughs> ನೋಡಿದ್ರೆ ಮಿಡ್ ನೈಟಲ್ಲೂ ಮತ್ತೆ ಮಳೆ ಬಂದಿತ್ತು. ಸೊ ಸರಿ ಅಂತೇಳಿ ಮತ್ತೆ ಇವತ್ತು ಮತ್ತೆ ವಾಶಿಗೆ ಹಾಕಿ ಒಂದು 15 ಮಿನಿಟ್ಸಿಗೆ ಸ್ವಲ್ಪ ಹಾಗೆ ಚೆನ್ನಾಗಿ ವಾಶಿಗೆ ಹಾಕ್ಬಿಟ್ಟು, ಸೊ ಇವಾಗ ಮತ್ತೆ ಒಣಗಾಕಕ್ಕೆ ಹಾಕಿ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಸೊ ಅದಕ್ಕೆ ಇವತ್ತು ನೋಡಿಕೊಂಡು ಹುಷಾರಾಗಿ ಎತ್ಕೋಬೇಕು. ಅದಾದಮೇಲೆ ಮಧ್ಯಾಹ್ನದ ಊಟನ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮಧ್ಯಾಹ್ನದ ಊಟನೂ ಕೂಡ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ನಮ್ಮನೆಯವ್ರು ನಿನ್ನೆ ನೈಟೇ ಹೇಳ್ತಾಯಿದ್ರು, ಮಳೆ ಸೀಸನ್ ಯಾಕೋ ಮುಗಿಯೋ ಥರ ಕಾಣ್ತಾ ಇಲ್ಲ, ಚೆನ್ನಾಗಿದೆ ಇತ್ತೀಚೆಗೆ. ಸೊ ಹಾಗೆ ಸ್ವಲ್ಪ ಈ ವೆದರಿಗೆ ನಾವು ಬಾರ್ಬಿಕ್ಯೂಬ್ ಮಾಡೋಣ ಕಣೆ, ಮಾಡೋಣ ಆ ಥರದ್ದು ತರಿಸು, ನೀನು ಬಾರ್ಬಿಕ್ಯೂಬ್ ಮಾಡೋ ಸ್ಟ್ಯಾಂಡ್ ತರಿಸು, ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ರು. ಅವ್ರು ಆಸೆ ಹುಟ್ಟಿಸ್ಬಿಟ್ರು ನನಗೆ. <laughs> ಮೊದಲೇ ಚಿಕನಲ್ಲಿ ವೆರೈಟಿ ವೆರೈಟಿ ತಿನ್ನೋದಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಬಾರ್ಬಿಕ್ಯೂಬ್ ಮಾಡೋಣ ಇಬ್ಬರು ಸೇರಿಕೊಂಡು, ನೀನು ತರಿಸು ಸ್ಟ್ಯಾಂಡನ್ನ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನೇನು ಮಾಡಿದೆ, ಇವತ್ತು ಬುಕ್ ಮಾಡೇ ಬಿಡೋಣ ಅಂತೇಳಿ ಸರ್ಚ್ ಮಾಡ್ತಾಯಿದ್ದೆ. ತುಂಬ ಕಾಸ್ಟ್ಲಿ ಏನು ಇರೋದಿಲ್ಲ. ಸೊ ನಾವು ಆನ್ಲೈನಲ್ಲೇ ಹೋಗ್ಬಿಟ್ಟು ಫ್ಲಿಪ್ಕಾರ್ಟಲ್ಲಾಗಿರ್ಬೋದು ಇಲ್ಲ ಅಮೆಝಾನಲ್ಲಾಗಿರ್ಬೋದು ರೈಟ್ನ ನೋಡಿಕೊಂಡು ಮತ್ತು ಒಳ್ಳೆಯ ಒಂದು ಕ್ವಾಲಿಟಿ ಇರೋವಂಥದ್ದನ್ನ ನೋಡಿಕೊಂಡು ಬುಕ್ ಮಾಡ್ಕೋಬೋದು, ಬೈ ಮಾಡ್ಬೋದು. ಸೊ ನಾನು ಫ್ಲಿಪ್ಕಾರ್ಟಲ್ಲಿ ಹೋಗಿ ಚೆಕ್ ಮಾಡಿ, ಅಂದರೆ ಆನ್ಲೈನಲ್ಲೇ ಚೆಕ್ ಮಾಡಿದೆ. ಸೊ ಹಂಗಾಗಿ ಅದರಲ್ಲಿ ಫ್ಲಿಪ್ಕಾರ್ಟಲ್ಲಿ ತೋರಿಸ್ತಾಯಿತ್ತು. ಸೊ ಹೋಗಿ ನೋಡಿದೆ, ಒಂದು ಚೆನ್ನಾಗಿರೋದನ್ನು ಬುಕ್ ಮಾಡಿದ್ದೀನಿ. ಬಂದಮೇಲೆ ಗೊತ್ತಾಗುತ್ತೆ ಅದು ಚೆನ್ನಾಗಿದೆಯಾ ಇಲ್ವಾ ಅನ್ನೋದು. ಸೊ ಇವಾಗಲೇ ಹೇಳೋಕ್ಕಾಗಲ್ಲ, ಇರಲಿ ಅಂತೇಳಿ ಬುಕ್ ಮಾಡ್ಕೊಂಡಿದ್ದೀನಿ. ನಮಗೆ ಯಾವ ಪ್ರೈಸಲ್ಲಿ ಬೇಕೋ ಆ ಪ್ರೈಸಲ್ಲೆಲ್ಲ ಸಿಗುತ್ತೆ. ನಾನು ಜಸ್ಟ್ ಒಂದು ಕಮ್ಮಿ ಇರೋ ರೇಟಲ್ಲೇ ಮಾಡಿದ್ದೀನಿ, 1,500 ಒಳಗಡೆ ಇರೋದ್ರಲ್ಲೇ ಮಾಡಿದ್ದೀನಿ. ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದು ಸದ್ಯಕ್ಕೆ ಬರೋದಕ್ಕೆ ವರ್ಕಿಂಗ್ ಡೇಸ್ 7 ಡೇಸ್ ಅಂತ ಏನೋ ಇದೆ ಅಲ್ಲಿ ಬರೋದಕ್ಕೆ. ಸೊ 7 ಡೇಸ್ ಆದಮೇಲೆ ಬರುತ್ತೆ ಅಂತ. ಸೊ ನೋಡೋಣ ಯಾವಾಗ ಬರುತ್ತೆ, ಬಂದಾಗ ಖಂಡಿತ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ಅದಾದಮೇಲೆ ಇವತ್ತು ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಬೇಗನೆ ಅಂತ ಹೇಳ್ಬಿಟ್ಟು ನಾನು ಕಿಚನಿಗೆ ಬಂದೆ. ಯಾಕೆಂದರೆ ಇವತ್ತು ಇನ್ನೂ ಒಂದು ಪ್ಲ್ಯಾನ್ ಇದೆ ಕೂಡ, ನಾವು ಇವತ್ತು ನೈಟು ಊರಿಗೆ ಹೋಗಬೇಕು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಸಡನ್ನಾಗಿ ಯಾಕೆ ಅಂತ ಹೇಳಿದೆ. ಅವಾಗಿಲ್ಲ ಅಮ್ಮ ಫೋನ್ ಮಾಡಿದರು, ಬನ್ನಿ ಮಕ್ಕಳೇ, 2 ವರ್ಷ ಆಯಿತು ಊರ ಕಡೆ ಬರಲೇ ಇಲ್ಲ, ನಾವೇ ಬಂದು ಬಂದು ನಿಮ್ಮನ್ನು ನೋಡ್ಕೊಂಡು ಹೋಗೋದಾಯಿತು, ನೀವು ಬರಲೇ ಇಲ್ಲ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ನಾನು ಕೂಡ ಎಷ್ಟೋ ಸರಿ ಹೇಳ್ತಿದ್ದೆ ಹೋಗೋಣ ರೀ ಹೋಗೋಣ ರೀ ಅಂತ. ಬಟ್ ಆದರೆ ಟೈಮು ಒಂದೊಂದು ಸತಿ ಕೂಡ ಬರಬೇಕಲ್ವ ಎಲ್ಲದಕ್ಕೂ. ಸೊ ಹಾಗಾಗಿ ಒಂದಷ್ಟು ಕೆಲಸ ಬ್ಯುಸಿಗಳಿರೋದ್ರಿಂದ ನಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಬಟ್ ಅವರಂತೂ ಯಾವಾಗೂ ಬರ್ತಾ ಇರೋರು, ನಾವು ಮುಂಚೆಲ್ಲ ಹೋಗ್ತಾಯಿದ್ವಿ. ಬಟ್ ಈಗ 1-1.5 ವರ್ಷದಿಂದ ಸರಿಯಾಗಿ ಹೋಗೋಕ್ಕಾಗಿರ್ಲಿಲ್ಲ ಅಷ್ಟೇ. ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನನ್ನ ಹಳೆ ವಿಡಿಯೋದಲ್ಲೆಲ್ಲ ನನ್ನ ಅತ್ತೆ ಮಾವ ಬಂದಾಗೆಲ್ಲ ವಿಡಿಯೋ ಮಾಡಿ ಹಾಕ್ತಾನೆ ಇರ್ತೀನಿ. ಸೊ ತುಂಬ ಕ್ರೇಜಿ ಅವರಂತೂ, ಒಂದೊಳ್ಳೆ ಕಾಮಿಡಿ ಅಂತಲೇ ಹೇಳ್ಬೋದು ಅವ್ರು ಬಂದಾಗ ನನಗೆ. ಸೊ ಈಗ ನಾವು ಇವತ್ತು ನೈಟ್ ಹೊರಡ್ಬೇಕಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಏನು ಪ್ಲ್ಯಾನ್ ಚೇಂಜ್ ಆಗುತ್ತಾ ಇಲ್ವಾ ಅಂತ. ಸೊ ನೋಡಬೇಕು. ಸೊ ಹಂಗಂತ ಹೇಳಿದ್ರು ಮಧ್ಯಾಹ್ನನೇ ಫೋನ್ ಮಾಡಿ. ಸೊ ಹಂಗೆ ಹೇಳಿದ್ದಕ್ಕೆ ಇವತ್ತು ಬೇಗನೆ ಅಡುಗೆ ಮಾಡ್ಕೊಂಬಿಡೋಣ ಆಗಿದ್ರೆ ಅಂತ ಹೇಳ್ಬಿಟ್ಟು ಅಡುಗೆನೇ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕಿಚನಿಗೆ ಬಂದೆ. ಏನಿಲ್ಲ, ತುಂಬಾ ಸಿಂಪಲ್ಲು, ತುಂಬ ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬೋದು. ಹೇಗೆ ಅಂತಂದರೆ ಒಂದು ಕಡೆ ಸಾಂಬಾರು ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಪಲ್ಯ ಮಾಡ್ಕೋತಾ ಇದ್ದೀನಿ. ಈ ಸಾಂಬಾರಂತೂ ತುಂಬಾ ಸಿಂಪಲ್ ಅಂದರೆ ಸಿಂಪಲ್ಲು, ಬೇಗನೆ ಮಾಡ್ಕೋಬೋದು. ಯಾರಾದರೂ ಅರ್ಜೆಂಟಾಗಿ ಮನೆಗೆ ನೆಂಟರುಗಳು ಬಂದುಬಿಟ್ರು ಅಂದರೂ ಕೂಡ ನೀವು ಕ್ವಿಕ್ಕಾಗಿ ಮಾಡ್ಕೋಬೋದು ಇದನ್ನು. ಸೊ ಇವಾಗ ನಾನು ಇದನ್ನು ಏನು ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಜಾರಿಗೆ ಹಾಕ್ಕೊಂಡಿದ್ದೀನಿ, ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೇ ಇಲ್ಲ, ಮರ್ತೋಯ್ತು. ಸೊ ಹೇಳ್ತೀನಿ ಹಾಗೆಯೇ ನೀವು ಒಂದ್ಸರಿ ಮಾಡ್ಕೊಂಡು ಟ್ರೈ ಮಾಡಿ. ಜಾರಿಗೆ ಏನಿಲ್ಲ, ಜಸ್ಟ್ ಒಂದು 2 ಟೊಮೆಟೊ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಹೋಳು ತೆಂಗಿನಕಾಯಲ್ಲಿ, ಒಂದು ತೆಂಗಿನಕಾಯಲ್ಲಿ ಒಂದು ಹೋಳು ಕಾಯಿ ಬರುತ್ತಲ್ಲ, ಆ ಕಾಯಲ್ಲಿ ಅರ್ಧನ ಕಟ್ ಮಾಡಿಕೊಂಡು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಂಡು ಅದಕ್ಕೊಂಚೂರು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡು ರುಬ್ಕೊಂಬಿಡಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಮಸಾಲೆನೆಲ್ಲ ಹಾಕಿ ಉಪ್ಪು ಖಾರ ನೋಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಷ್ಟೇ. ಅದು ಟೊಮೊಟೊ ಬಜ್ಜಿ ಬೇಗ ರೆಡಿಯಾಗೋಗುತ್ತೆ. ಇದನ್ನು ನಾವು ಯೂಶ್ವಲಿ ನಮ್ಮ ಕಡೆ, ನಾವು ಮಂಡ್ಯ ಸೈಡಲ್ಲೆಲ್ಲ ಟೊಮೊಟೊ ಬಜ್ಜಿ ಸಾರು ಅಂತಲೇ ಕರೆಯೋದು. ಸೊ ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಹಾಗಾಗಿ ಇವತ್ತು ಇದನ್ನು ಬೇಗನೆ ಮಾಡ್ಕೋತಾ ಇದ್ದೀನಿ. ಮತ್ತು ಆ ಕಡೆ ಇನ್ನೊಂದು ಕಡೆ ಗೋರಿಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಸೊ ಗೋರಿಕಾಯಿ ಪಲ್ಯನೂ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಅದು ಒಗ್ರು ಒಗ್ರು ಥರ ಹೊಡಿಯೋದ್ರಿಂದ ನಾನು ಗೋರಿಕಾಯಿ ಪಲ್ಯಗೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋತಾ ಇದ್ದೀನಿ. ಅಂದರೆ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕಿ ಮತ್ತು ಗೋರಿಕಾಯಿನೂ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ನೀರಲ್ಲಿ ಆ ಒಗ್ರು ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಅದರಲ್ಲಿ ಜಾಸ್ತಿ ನೀರಿನಂಶ ಎಲ್ಲ ಏನೂ ಬಿಡೋದಿಲ್ಲ. ನೀರಿನಂಶ ಬಿಡುತ್ತೆ ಅಂದ್ಕೊಂಡು ನೀವು ಹಾಗೆ ಫ್ರೈ ಮಾಡ್ತೀರ ತಳೆ ಹಿಡ್ಕೊಂಡ್ಬಿಡುತ್ತೆ. ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಬೆಂದಿದೆ ಅಂತಂದಮೇಲೆ, ಯಾಕೆಂದರೆ ಅದು ನಾರಿನಂಶ ಆಗಿರೋದ್ರಿಂದ ಬೇಗ ಬೇಯಲ್ಲ. ಬೇಯ್ಕೊಂಡಾದ್ಮೇಲೆ ನಂತರ ನೀವು ಉಪ್ಪು ಖಾರ ಸ್ವಲ್ಪ ಹಾಕಿ ಕಾಯಿ ತುರಿನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ಕೋಬೇಕು. ಈಗ ಒಂದು ಕಡೆ ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಟು ಪಲ್ಯನೂ ಕೂಡ ಬೇಯೋದಕ್ಕೆ ಬಿಟ್ಬಿಟ್ಟು ಇವಾಗ ಅಕ್ಕಿನ ತೊಳ್ಕೊಂಡು ಸ್ವಲ್ಪ ಕುಕ್ಕರ್ಗೆ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ತೊಳೆದಿಟ್ಕೋತಾ ಇದ್ದೀನಿ. ನಾನು ಸ್ವಲ್ಪ ನುಚ್ಚಕ್ಕಿನೇ ಯೂಸ್ ಮಾಡೋದು ಜಾಸ್ತಿ, ಸೊ ಹಾಗಾಗಿ 1.5 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಅದನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನುಚ್ಚಕ್ಕಿ ಆಗಿರೋದ್ರಿಂದ ಜಾಸ್ತಿ ನಮಗೆ ಏನು ಅನ್ನ ಏನಂತಾರೆ ಉದ್ಕೊಂಬರಲ್ಲ. ಸೊ ಅದೆಷ್ಟಿದೆಯೋ ಅಷ್ಟೇ. ಹಾಗಾಗಿ ಸ್ವಲ್ಪ 1.5 ಹಾಕ್ಕೊತಾ ಇದ್ದೀನಿ. ಇದೇ ಇದರಲ್ಲಿ ಸೋನಾ ಮಸೂರಿ ಅಕ್ಕಿನೋ ಅಥವಾ ಬಾಸುಮತಿ ಅಕ್ಕಿ ಇದ್ದರೆ ಒಂದು ಗ್ಲಾಸಲ್ಲಿ ಸಾಕಾಗೋಗುತ್ತೆ ನಮಗೆ. ಈಗ ಒಂದು ಕಡೆ ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಟು ಇನ್ನೊಂದು ಕಡೆ ಪಲ್ಯನೂ ಬೇಯೋದಕ್ಕೆ ಬಿಟ್ಟಿದ್ದೀನಿ. ನಂತರ ನೆಕ್ಸ್ಟು ಅಕ್ಕಿನ ತೊಳೆದಿಟ್ಕೊಂಡ್ಬಿಟ್ರೆ ಮತ್ತೆ ಅದೆರಡು ಆಗಿದ ತಕ್ಷಣವೇ ರೈಸ್ನ ವಿಶಿಲ್ ಕುಗ್ಗಿಸ್ಕೋಬೋದು ಅಂತೇಳಿ ಅಕ್ಕಿನ ತೊಳ್ಕೊತಾ ಇದ್ದೀನಿ. ನಮ್ಮಿಬ್ಬರಿಗೆ 1.5 ಗ್ಲಾಸ್ಗೆ ಸಾಕಾಗುತ್ತೆ. ಸ್ವಲ್ಪ ಹೆಚ್ಚಿಗೆನೇ ಉಳಿಯುತ್ತೆ, ಉಳಿಲಿ, ಯಾಕೆಂದರೆ ಖಾಲಿ ಮಾಡಿ ಹೋಗೋದು ಬೇಡ, ಸ್ವಲ್ಪ ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹೆಚ್ಚು ಯಾವತ್ತೂ ಜಾಸ್ತಿ ಅಡುಗೆ ಮಾಡಿ ಇಟ್ಕೋಬೇಕು, ತುಂಬ ಜಾಸ್ತಿನೂ ಮಾಡ್ಕೋಬಾರ್ದು, ಸ್ವಲ್ಪನಾದರೂ ಉಳಿಬೇಕಂತೆ, ಎಲ್ಲನೂ ಖಾಲಿ ಮಾಡಿ ಇಡಬಾರ್ದು ಅಂತ ಹೇಳಿ. ಸೊ ಒಂದೊಂದು ಸತಿ ನಮಗೇನೆ ಗೊತ್ತಿಲ್ಲದೆ ನಾವು ಒಂದೊಂದು ಸರಿ ಊಟನೂ ಕೂಡ ಈ ಚಳಿ ವೆದರಲ್ಲಿ, ಮಳೆ ರೈನಿ ಸೀಸನಲ್ಲಿ ನಮಗೆ ಹೊಟ್ಟೆ ಹಸಿವು ಜಾಸ್ತಿ ಆದಾಗ ನಮಗೆ ನಾವು ಸ್ವಲ್ಪ ತಿಂತಿರೋರು ಸ್ವಲ್ಪ ಜಾಸ್ತಿನೇ ತಿನ್ನೋ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ಯಾವುದಕ್ಕೂ ಇರಲಿ ಅಂತ ಹೇಳಿಬಿಟ್ಟು ನಾನು ಇವತ್ತು ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ, ಒಂದೂವರೆನೂ ಅಲ್ಲ, 1.25 ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ 2-3 ಸತಿ ತೊಳ್ಕೊತಾ ಇದ್ದೀನಿ. ಯಾವುದೇ ಒಂದು ಅಕ್ಕಿ ಆದರೂ ಸರಿ 2-3 ಸರಿ ಚೆನ್ನಾಗಿ ತೊಳ್ಕೊಂಡು ನಾವು ಅನ್ನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
ಅದಾದಮೇಲೆ ಈ ಕಡೆ ಸಾಂಬಾರು ಚೆನ್ನಾಗಿ ಕುದ್ದಿತ್ತು, ಅದನ್ನು ಎತ್ತಿಟ್ಟು ಪಲ್ಯನೂ ಕೂಡ ಚೆನ್ನಾಗಿ ಬೆಂದ್ಕೊಂಡಿತ್ತು. ಅದಕ್ಕೆ ಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೋತಾ ಇದ್ದೀನಿ. ಅದು ಯಾವುದೇ ಪಲ್ಯ ಮಾಡಿ ಕಾಯಿ ತುರಿ ಹಾಕಿ ಅದ್ರ ಟೇಸ್ಟೇ ಚೇಂಜ್ ಆಗೋಗುತ್ತೆ, ಅಷ್ಟು ರುಚಿ ಕೊಡುತ್ತೆ ಅಂತಂದರೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಎಂಥದೇ ಕಹಿಯಾಗಿರುವಂಥದ್ದು, ಒಗ್ರು ಒಗ್ರು ಹೊಡಿತಾ ಇರೋಂಥ ಸೊಪ್ಪಿನ ಪಲ್ಯ ಆಗಿರ್ಬೋದು, ತರಕಾರಿ ಪಲ್ಯಗಳಾಗಿರ್ಬೋದು, ಅದಕ್ಕೆ ನೀವು ಸ್ವಲ್ಪ ಲಾಸ್ಟಲ್ಲಿ ಕೊನೆಯಲ್ಲಿ ಕಾಯಿ ತುರಿನ ಉದುರಿಸ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಆಯಿತು. ಇವಾಗ ನಾನು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ಇನ್ನೇನು ಅನ್ನನೂ ಕೂಡ ಆದಮೇಲೆ ನಾವು ಊಟ ಮಾಡಿಕೊಂಡು ರೆಡಿ ಮಾಡಿಕೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ನಾನು ಇನ್ನೂ ಅದನ್ನು ಕೂಡ ಮಾಡ್ಕೊಂಡಿಲ್ಲ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ತೋರಿಸ್ತೀನಿ, ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಳ್ಳೋದಾಗಲಿ, ಊರಿಗೆ ಹೋಗ್ತಾರೋದಾಗಲಿ, ಹೋದ್ಮೇಲೆ ಏನೆಲ್ಲ ನಡೆಯುತ್ತೆ ಅನ್ನೋದು ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡಿದೆ ಅನ್ನೋದು, ಏಕೆಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಆಮೇಲೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಸೊ ಯಾರೂ ಅಷ್ಟು ಟೈಮ್ ಕೊಟ್ಟು ನೋಡೋದು ಇಲ್ಲ. ಹಾಗಾಗಿ ಇದನ್ನು ಇಲ್ಲಿಗೆ ಮುಗಿಸಿ ನಾನು ನೆಕ್ಸ್ಟು ನಾವು ನೈಟು ಹೊರಡೋವಾಗ ನಾನು ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಊಟಕ್ಕೆ ಟೊಮೊಟೊ ಬಜ್ಜಿ ಸಾಂಬಾರು ಮತ್ತು ಗೋರಿಕಾಯಿ ಪಲ್ಯ ತಗೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.